ಹಲೋ ಪಾರ್ಟ್ನರ್ಸ್, ನಾನಿವತ್ತು Black Pepper Farming Business ಬಗ್ಗೆ ತಗೊಂಬಂದಿದ್ದೀನಿ. ಪ್ರತಿನಿತ್ಯ ನೋಡ್ತಾನೆ ಇರ್ತೀರ, ಮನೆಯಲ್ಲಿ ಸಾಂಬಾರಿಗೆ ಹಾಕ್ತಾನೆ ಇರ್ತಾರೆ. ಅದ್ರ ಸಪ್ಲೈ ಪ್ರೈಸ್ ಎಷ್ಟಿದೆ, ಪ್ರೆಸೆಂಟ್ ಪ್ರೈಸ್ ಎಷ್ಟಿದೆ ಅನ್ನೋದು ಗೊತ್ತಿರಲ್ಲ ನಿಮಗೆ. ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. Let's start the video. ಈ ಬಿಸ್ನೆಸ್ ಮಾಡೋಕೆ ಏನೇನು ಬೇಕು ಅಂತಂದರೆ ಲ್ಯಾಂಡ್, ವಾಟರ್ ಆ್ಯಂಡ್ ಲೇಬರ್, ಈ ಮೂರಿದ್ರೆ ಸಾಕು, ಕಂಪ್ಲೀಟಾಗಿ ಬಿಸ್ನೆಸ್ ಮಾಡ್ಬೋದು. ನೆಕ್ಸ್ಟ್ ಬಂದು all investment cost only fifty thousand. ಬರೀ ಐವತ್ತು ಸಾವಿರ ಇದ್ದರೆ ಸಾಕು, ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು, ಏನು ತೊಂದರೆ ಇರಲ್ಲ. ನೆಕ್ಸ್ಟ್ ಬಂದು ಪ್ರಾಫಿಟ್. ಎಕ್ಸಾಂಪಲ್ ಆಗಿ ಒಂದು ಎಕರೆ ಆಫ್ ಲ್ಯಾಂಡ್ ತೊಗೊಂಡಿದ್ದೀನಿ. ಒಂದು ಎಕರೆಯಲ್ಲಿ ನಾನ್ನೂರು ಪ್ಲ್ಯಾಂಟ್ಸ್ ಬೆಳಿಬೋದು. ಪರ್ ಪ್ಲ್ಯಾಂಟಿಗೆ ಬಂದು ಸಿಕ್ಸ್ ಕೆ ಜಿ ಬಿಡುತ್ತೆ. ಕ್ಯಾಲ್ಕುಲೇಟ್ ಮಾಡಿದ್ರೆ ಎರಡು ಸಾವಿರದ ನಾನ್ನೂರು ಕೆ ಜಿ ಆಗುತ್ತೆ. ಪರ್ ಕೆ ಜಿಗೆ ಬಂದು ಸೆವೆನ್ ಹಂಡ್ರೆಡ್ ಇದೆ. ಕ್ಯಾಲ್ಕುಲೇಟ್ ಮಾಡೋದಾದರೆ ಹದಿನಾರು ಲಕ್ಷದ ಎಂಬತ್ತು ಸಾವಿರ. ನೋಡಿ ಪಾರ್ಟ್ನರ್ಸ್, ಎಲ್ಲಿಗೆ ಹೋಗ್ಬೇಕು ದುಡಿಬೇಕು ಅಂತಂದರೆ ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು ಮಾಡಿ. ಅಡಿಕೆ ತೋಟ ಯಾರ್ಯಾರು ಬೆಳೆದಿದ್ದೀರಾ ಅವ್ರು ಆರಾಮಾಗಿ ಮಾಡ್ಬೋದು ಈ ಬಿಸ್ನೆಸ್ಸು, ಯಾವುದೇ ರೀತಿ ತೊಂದರೆ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.